ಈ ಇಡೀ ನಾಡಿನಂಥ ರೈತರು ಮಾತಾಡ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂದರೆ ಮಳೆ ಬರಲ್ಲ. ಇಡೀ ನಲವತ್ತೆಂಟು ವಯಸ್ಸಿನಲ್ಲಿ ಇಶ್- ಇಷ್ಟೊಂದು ಕಡು ಭ್ರಷ್ಟ ವ್ಯವಸ್ಥೆಯನ್ನು ಯಾವತ್ತೂ ನೋಡಿರಲಿಲ್ಲ. ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಎಸ್ ಆರ್ ಜಯಣ್ಣ, ಸಿರಗನಹಳ್ಳಿ, ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನಾನು ಮ್, ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರದ ಮತದಾರ. ಇವತ್ತಿನ ಪರಿಸ್ಥಿತಿಯಲ್ಲಿ ಚಿಕ್ಕಮಗಳೂರು ಮತ್ತು ಉಡುಪಿ ಮತದಾರರು ಯಾತಕ್ಕೋಸ್ಕರ, ಯಾರಿಗೋಸ್ಕರ ಓಟ್ ಹಾಕಬೇಕು, ಯಾತಕ್ಕೋಸ್ಕರ ಓಟ್ ಹಾಕಬೇಕು ಅಂತ ಅಂತ ಬಂದರೆ ಇವತ್ತು ಮತದಾರರು ಬಹಳ ಬುದ್ಧಿವಂತರಿದ್ದಾರೆ. ಮ್, ಕೋಟ ಶ್ರೀನಿವಾಸ್ ಪೂಜಾರಿ ಸಾಮಾನ್ಯ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಒಂದು ಗ್ರಾಮ ಪಂಚಾಯಿತಿ ಮೆಂಬರಿಂದ ಹಿಡಿದು ಎಮ್ ಎಲ್ ಎ ಆಗಿ, ಸಚಿವರಾಗಿ, ಇವತ್ತು ಸೆಂಟ್ರಲ್ ಅವರು ಗು ಗುರುತಿಸಿ ಅವ್ರನ್ನ, ಮೋದಿಯವರು ಅವರನ್ನು ಗುರುತಿಸಿ, ಅವರ ಕಾರ್ಯ ಕೆಲಸಗಳನ್ನು ಗುರುತಿಸಿ ಇವತ್ತು ಎಂ ಪಿ ಟಿಕೆಟ್ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಎಲ್ಲ ಕಡೆನೂ ಸಹ ಶ್ರೀನಿವಾಸ್ ಪೂಜಾರಿ ಅಂದರೆ ಇಡೀ ಚಿಕ್ಕಮಗಳೂರು ಮತ್ತು ಉಡುಪಿಗೆ ಒಂದು ಹೆಮ್ಮೆ ಇದೆ. ಈ ಮನುಷ್ಯನ ನಾವು ಗೆಲ್ಲಿಸ್ಬೇಕು, ಸೆಂಟ್ರಲ್ಲಿ ಕಳಿಸ್ಬೇಕು, ಪಾರ್ಲಿಮೆಂಟಲ್ಲಿ ಇವನನ್ನು ಇವ್ರನ್ನ ಕೂರಿಸಿ ನಾವು ಇವ್ರ ಸಚಿವರನ್ನಾಗಿ, ಸೆಂಟ್ರಲ್ ಮಿನಿಸ್ಟ್ರಾಗಿ ನೋಡಬೇಕು ಅನ್ನೋದು ಒಂದು ತುಂಬ ಹಂಬಲ ಇದೆ ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರದ ಜನಕ್ಕೆ. ಅದೇ ರೀತಿ ಜಯಪ್ರ ಜಯಪ್ರಕಾಶ್ ಹೆಗ್ಡೆಯವರು ಸಹ ಹಿಂದೆ ಅವರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಒಳ್ಳೆ ವ್ಯಕ್ತಿ, ಬುದ್ಧಿವಂತರಿದ್ದಾರೆ. ಬಟ್ ಅವ್ರ ಹತ್ರ ಹಣ ಇದೆ, ಕೋಟ ಶ್ರೀನಿವಾಸ್ ಪೂಜಾರಿ ಹತ್ರ ಹಣ ಇಲ್ಲ, ಇಷ್ಟೇ ವ್ಯತ್ಯಾಸ. ಇವತ್ತು ಜನ ಹಣಕ್ಕೋಸ್ಕರ ಬೆಲೆ ಕೊಡಬಾರ್ದು, ಇವತ್ತು ದೇಶವನ್ನು ನೋಡಬೇಕು. ದೇಶ ಇವತ್ತು ಯಾವ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇದೆ ಆ ಒಂದು ದೃಷ್ಟಿ ಇಟ್ಕೊಂಡು ಚಿಕ್ಕಮಗಳೂರು ಮತ್ತು ಉಡುಪಿ ಕ್ಷೇತ್ರದ ಜನ ಮತ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು almost wave B J P ಪರವಾಗಿದೆ. ಕಾಂಗ್ರೆಸ್ನವರು ಸರ್ಕಾರ ಅವ್ರದ್ದೇ ಇರೋದ್ರಿಂದ ಮ್, ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿ ಕೆಲಸ ಮಾಡ್ತಾ ಇದ್ದಾವೆ. ಅವು ಅವು ಎಷ್ಟೇ ಕೆಲಸ ಮಾಡಿದ್ರು ಜನ ಅದಕ್ಕೆ ಯಾವುದಕ್ಕೂ ಸಹ ಬಗ್ಗದೆ ಏನೇ ತೊಗೊಂಡ್ರು ಸಹ ಮತವನ್ನು ಬಿ ಜೆ ಪಿಗೆ ಓಟ್ ಹಾಕ್ತಾರೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಬಹುತೇಕ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕನಿಷ್ಠ ಅರವತ್ತರಿಂದ ಎಪ್ಪತ್ತು ಸಾವಿರ ಲೀಡಿಂಗಲ್ಲಿ ಗೆಲ್ತಾರೆ, ಇದ್ರಾಗೇನು ಎರಡು ಮಾತಿಲ್ಲ, ಅನುಮಾನ ಇಲ್ಲ. ಹ್ಮ್. ಈ ಬಾರಿ ಬಹುತೇಕ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸಹ ಬಿ ಜೆ ಪಿ ಹೊಡಿತಾರೆ, ಅದ್ರಾಗ ಅನುಮಾನ ಇಲ್ಲ. J D S B J P ಹೊಂದಾಣಿಕೆ ಆಗಿರೋದ್ರಿಂದ ಬಿ ಜೆ ಪಿಗೆ ಒಂದು ರೀತಿ ಆನೆ ಬಲ ಸಿಕ್ಕಿದೆ. ಹಾಗೂ ದೇವೇಗೌಡರು ಮತ್ತು ಕುಮಾರಸ್ವಾಮಿ, ಆ, ಸುಮಲತಾ ಎಲ್ಲ ಸಹಕಾರ ಕೊಡ್ತಿರೋದ್ರಿಂದ ಬಿ ಜೆ ಪಿಗೆ ಒಂದು ಆನೆ ಬಲ ಸಿಕ್ಕಿದೆ. ಈ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕ ಲೋಕಸಭಾ ಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸೊನ್ನೆ ಆಡಳಿತ ಸರ್ಕಾರ ಇದ್ದು ಇವರು ಝೀರೋ ತಗೊಂಡು ಮುಖಭಂಗ ಆಗಿ ಈ ಪಕ್ಷದಿಂದ ಈಗೇನಿದೆ ಈಗ ಆಡಳಿತದಿಂದ ಇವರು ಅವ್ರೀಚೆಗೆ ಅವರೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋಂಥ ಒಂದು ಸಂದರ್ಭ ಸ್ಟಾರ್ಟ್ ಆಗುತ್ತೆ. ಖಂಡಿತ ಇದೆ, ಎರಡು ಮಾತಿಲ್ಲ. ಮುಂದಿನ ದಿನದಲ್ಲಿ ಜನಗಳು ಎಲ್ಲರೂ ಬುದ್ಧಿ ಕಲ್ತಿದ್ದಾರೆ. ಈ ಬಿಟ್ಟಿ ಭಾಗ್ಯದಿಂದ ಪ್ರತಿಯೊಂದು ಇವತ್ತು ಸಾಮಾನ್ಯವಾಗಿ ಒಂದು ಸೈಟ್ ರಿಜಿಸ್ಟ್ರೇಷನ್ ಮಾಡ್ತೀನಿ ಅಂದರೆ ಈಗ ಒಂದೂವರೆಯಿಂದ ಎರಡು ಲಕ್ಷ ಜಾಸ್ತಿ ಆಗಿದೆ. ಒಂದು ಮನೆ ಅಗ್ರಿಮೆಂಟ್ ಮಾಡ್ತೀವಿ, ಮನೆ ಅಗ್ರಿಮೆಂಟ್ ಮಾಡಿಸ್ತೀನಿ ಅಂದರೆ ಇವತ್ತು ಆರುನೂರಿಂದ ಏಳ್ನೂರು ರೂಪಾಯಿ ಆಗಿದೆ. ಮೊದಲು ನೂರು ರೂಪಾಯಿಗೆ ಆಗ್ತಾ ಇದ್ದಂಥದ್ದು ಇವತ್ತು ಒಂದು ಸಾಮಾನ್ಯ ಮನೆ ಅಗ್ರಿಮೆಂಟ್ಗೂ ಸಹ ಆರುನೂರಿಂದ ಏಳ್ನೂರು ಆಗಿದೆ. ಸೊ ಈಗ ಇವೆಲ್ಲವನ್ನು ನೋಡಿಕೊಂಡು ಜನ ಬೇಸತ್ತಿದ್ದಾರೆ. ಬೇಸತ್ತು ಈ ಸರ್ಕಾರವನ್ನು ಕಿತ್ತಾಕಬೇಕು. ಯಥಾಪ್ರಕಾರವಾಗಿ ಹಿಂದೆ ಏನಿತ್ತು, ಜನರು ನೆಮ್ಮದಿಯಿಂದ ಬದುಕುವಂಥ ವಾತಾವರಣನ ಸೃಷ್ಟಿ ಮಾಡಬೇಕು. ಇದು ಬೇಡ, ಈ ಸಾಮಾನ್ಯ ಜನ ಬದುಕಕ್ಕೆ ಆಗ್ತಾ ಇಲ್ಲ, ಜೀವನ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಎಲ್ಲದೂ ರೈಸ್ ಆಗಿದೆ. ಹಾಗಾಗಿ ಈ ಸರ್ಕಾರವನ್ನು ಕಿತ್ತಾಕ್ಬೇಕು ಅನ್ನೋದು ಪ್ರತಿಯೊಬ್ಬ ಜನರ ಮೈಂಡಲ್ಲಿದೆ. ಹಾಗೂ ಈ ಇಡೀ ನಾಡಿನಂಥ ರೈತರು ಮಾತಾಡ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂದರೆ ಮಳೆ ಬರಲ್ಲ, ಎಲ್ಲ ಎಲ್ಲ ಕೆರೆಗಳು ಬತ್ತೋಗಿದ್ದಾವೆ, ಎಲ್ಲ ಡ್ಯಾಮಲ್ಲಿ ನೀರಿಲ್ಲ, ಬೆಂಗಳೂರು ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಬೆಂಗಳೂರು ಜನ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ವ್ಯವಸ್ಥೆ ನಾನು ಯಾವತ್ತೂ ನೋಡಿರಲಿಲ್ಲ. ನನಗೆ ಇಡೀ ನಲವತ್ತೆಂಟು ವಯಸ್ಸಿನಲ್ಲಿ ಇಷ್ಟೊಂದು ಕಡು ಭ್ರಷ್ಟ ವ್ಯವಸ್ಥೆಯನ್ನು ಯಾವತ್ತೂ ನೋಡಿರಲಿಲ್ಲ. ಹಾಗಾಗಿ ಆ ಭಗವಂತನೂ ಸಹ ಈ ಕಾಂಗ್ರೆಸ್ನರ ಇದನ್ನು ನೋಡ್ಲಾರ್ದಲೇ ಮುನಿಸ್ಕೊಂಡಿದ್ದಾನೆ. ನಾನು ನೀನು ಹೇಗೆ ನೀನು ರಾಜ್ಯ ಸಲಹುತ್ತೀಯ ಅಂದ್ಬಿಟ್ಟು ಆ ಮಳೆರಾಯನು ಸಹ ಮುನಿಸ್ಕೊಂಡಿದ್ದಾನೆ. ಈ ಈ ಸರ್ಕಾರವನ್ನು ಕಿತ್ತೋಗಿದ್ರೆ ಆಟೋಮೆಟಿಕ್ಕಾಗಿ ಮುಂದಿನ ದಿನದಲ್ಲಿ ಈ ರಾಜ್ಯ ಸುಭಿಕ್ಷ ಆಗುತ್ತೆ. ಇವತ್ತು ಏನಿದೆ ಇವರು ಇವತ್ತು ಭಾಗ್ಯಗಳು ಏನು ಕೊಟ್ಟಿದ್ದಾರೆ, ಬಿಟ್ಟಿ ಭಾಗ್ಯಗಳಿಗೆ ಬರೋ ಹಣವನ್ನೆಲ್ಲ ಬರೀ ಬಿಟ್ಟಿ ಭಾಗ್ಯಗಳಿಗೆ ಆಗ್ತಾ ಇದ್ದಾರೆ. ಯಾವುದೇ ಒಂದು ತಾಲೂಕು ಹೋಬಳಿಗಳಲ್ಲಿ ಏನು ಕೆಲಸಗಳಾಗ್ತಾ ಇಲ್ಲ, ಅಭಿವೃದ್ಧಿ ಸೊನ್ನೆ ಜೀರೋ ಆಗಿದೆ. ಇದನ್ನು ಖಂಡಿತವಾಗಿಯೂ ಪ್ರತಿಯೊಬ್ಬರು ಶಾಸಕರು ಬೇಸತ್ಬಿಟ್ಟಿದ್ದಾರೆ, ತುಂಬ ಬೇಸತ್ತಿದ್ದಾರೆ. ಎಲ್ಲಿ ಯಾವ ರೋಡಲ್ಲಿ ಹೋದರೂ ಸಹ ಒಂದು ರೋಡು ಇಲ್ಲ, ಸರಿ ಇಲ್ಲ, ಎಲ್ಲ ಗುಂಡಿ ಗೊಟ್ರು, ಕುಡಿಯೋ ನೀರಿಲ್ಲ, ದನಕರುಗಳಿಗೆ ಕುಡಿಯೋ ನೀರಿಲ್ಲ, ಜನಗಳಿಗೆ ಕುಡಿಯೋ ನೀರಿಲ್ಲ, ತುಂಬ ಅವ್ಯವಸ್ಥೆ ಆಗಿದೆ. ಲೈಬ್ರರಿಗಳು ಅವೆಲ್ಲ ತುಕ್ಕೊಡ್ದು ಹಾಳು ಬಿದ್ದು ಹೋಗ್ತಾ ಇದ್ದಾವೆ. ಒಂದು ರೀತಿ ನೋಡಿಬಿಟ್ರೆ ಇದು ನಿಜಕ್ಕೂ ಇದು ಹಿಂದೆ ಇದ್ದ ಊರ ಇದು, ಈಗ ಇಷ್ಟೊಂದು ಕಚಡ ಆಗಿದೆ, ಏ ಈ ಊರಲ್ಲ ಯಾವುದೋ ಬೇರೆ ಊರಿಗೆ ಬಂದಿದ್ದೀವಿ ಅಂತ ಅನಿಸ್ತೈತೆ. ಇಂಥ ಒಂದು ಅಭಿವೃದ್ಧಿ ಕುಂಠಿತವಾದ ಸರ್ಕಾರ ನಮಗೆ ಬೇಡ. ಈ ಸರ್ಕಾರ ತಕ್ಷಣಕ್ಕೆ ತೆಗೆದ್ರೆ ಮಾತ್ರ ನಾವು ಮುಂದಿನ ದಿನದಲ್ಲಿ ನಾವು ಅಭಿವೃದ್ಧಿಯನ್ನು ಕಾಣ್ಬೋದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.